ತಗೊಂತಿದ್ರು ಪ್ರತಾಪ್ ಸಿಂಹ ಅವರು ಈ ಹೈವೇ ವಿಚಾರವಾಗಿ. ಹಿಂದೆ ಸಾಕಷ್ಟು ನಾವೊಂದೇ ಹೈವೇ ಮಾಡಿಸ್ತಾ ಇರೋದು, ಸೆಂಟ್ರಲ್ ಸ್ಕೀಮ್ ಹಂಗೆಲ್ಲ ಹೇಳಿ ಇದೊಂದು ಕಾಣಲಿಲ್ವಾ ಸರ್ ಅವ್ರಿಗೆ?
ಈ MPಗಳಿಗೆಲ್ಲ ಬರೀ ಕ್ರೆಡಿಟೇ ಬರ್ತಾಯಿದೆ. ನಿನ್ನೆ ನಮ್ಮ ಸುಮಲತಾ ಅವರು ಕೂಡ ಕ್ರೆಡಿಟ್ ತೊಗೊಳಕ್ಕೆ ಹೋಗಿ ಉಪವಾಸ ಕೂತಿದ್ದಾರೆ ಅಂತ ಮಾತಾಡಿದ್ದಾರೆ. ಅವ್ರಿಗೆ ಮಾಹಿತಿ ಕೊರತೆ ಇದೆ ಅಂತ ಅನಿಸುತ್ತೆ. ಅವ್ರಿಗೆ ಮೇಲ್ಸೇತುವೆ ಆಗಿರೋ ಆರ್ಡ್ರೇ ಗೊತ್ತಾಗಿಲ್ಲ ಅನಿಸುತ್ತೆ. ಅವ್ರಿಗೂ ಮಾಹಿತಿ ಕೊರತೆಯಿಂದಾಗಿ ಸುಮ್ಮನೆ ಏನೋ ಕ್ರೆಡಿಟ್ ತೊಗೊಳಕ್ಕೆ ನಾನು ಆಲೇ ಅಂಡರ್ ಪಾಸ್ ಮಾಡಿಸ್ಬಿಟ್ಟಿದ್ದೀನಿ, ಇದೇ ನಾಡ್ದು ಕೆಲಸ ಸ್ಟಾರ್ಟ್ ಆಗೋಗುತ್ತೆ, ಅದಕ್ಕೆ ಉಪವಾಸ ಕೂತ್ಕೊಂಡ್ಬಿಟ್ಟು MLA ಅವರು ಕ್ರೆಡಿಟ್ ತೊಗೊಳಕ್ಕೆ ಹೋಗಿದ್ದಾರೆ ಅನ್ನೋ ಮಾತುಗಳನ್ನು ಮೀಡಿಯಾದಲ್ಲಿ ಆಡಿದ್ರು. ಪಾಪ ಅವ್ರಿಗೆ ಮಾನ್ಯ ಘನವೆತ್ತ ಸಂಸದರು, ಅವ್ರಿಗೆ ಮಾಹಿತಿ ಇಲ್ಲ. ಅವ್ರದ್ದು ಅಕ್ಕಪಕ್ಕದವರು ಕೂಡ ಮಾಹಿತಿ ಕೊಟ್ಟಿದ್ದಿದ್ರೆ ಅವ್ರಿಗೆ ಅರ್ಥ ಆಗ್ತಿತ್ತೇನೋ. ಮೇಲ್ಸೇತುವೆ ಕಟ್ಟಕ್ಕೆ ಬಂದಿದ್ದಾರೆ. ಮೇಲ್ಸೇತುವೆ ಒಂದು ಸರಿ ಕಟ್ಟಿದ್ರೆ ಅಂಡರ್ ಪಾಸ್ನ ಮಾಡಲ್ಲ. ನಮಗೆ ಅಂಡರ್ ಪಾಸ್ ಆಗಬೇಕಾಗಿದೆ. ಅಂಡರ್ ಪಾಸಲ್ಲಿ ಎತ್ತಿನ ಗಾಡಿಗಳು ಹೋಗಬೇಕು, ರೈತರುಗಳ ತರಕಾರಿಗಳನ್ನ ಆ ಕಡೆ ಈ ಕಡೆ ಸಾಗಿಸ್ಬೇಕು, ಹಾಲು ಡೈರಿ ಆ ಕಡೆ ಇದೆ ಈ ಕಡೆ ಇದೆ, ಓಡಾಡಕ್ಕೆ ಬೇಕು. ಇಲ್ಲಿಂದ ಬೆಸಗರಳ್ಳಿ ಒಂದು 50ರಿಂದ 1 ಲಕ್ಷ ಜನಸಂಖ್ಯೆಗೆ ಅನುಕೂಲ ಆಗೋಂಥ ರಸ್ತೆ. ನಾನು ಈಗಲೂ ಮನವಿ ಮಾಡ್ತೀನಿ, ಉಪವಾಸ ಕೂತಿದ್ದೀನಿ. ಈಗ ನೀವು ಮಂಡ್ಯದಲ್ಲಿದ್ದೀರಾ, NH ಅಧಿಕಾರಿಗಳದ್ದು ನಮ್ಮ ತುರ್ತು ಸಭೆಯನ್ನು ನಮ್ಮ ಮಿನಿಸ್ಟ್ರು ಕರೆದಿದ್ದಾರೆ, ಆ ಸಭೆಯಲ್ಲಿ ನೀವು ಇದ್ದೀರಾ. ಅಲ್ಲೇ ಅಂಡರ್ ಪಾಸ್ನ ನೀವೇ ಅಪ್ರೂವಲ್ ಮಾಡಿಸಿ, ಮೇಲ್ಸೇತುವೆನ ಕ್ಯಾನ್ಸಲ್ ಮಾಡಿಸಿ, ನೀವೇ ಕ್ರೆಡಿಟ್ ತೊಗೊಳ್ಳಿ. ನಮಗೇನು ನಮ್ಮ ಕ್ರೆಡಿಟ್ ಬೇಡ, ನಮಗೆ ಕೆಲಸ ಆಗಬೇಕು, ಅಂಡರ್ ಪಾಸ್ ಆಗಬೇಕು, ನಮಗೆ ಕ್ರೆಡಿಟ್ ಅವಶ್ಯಕತೆ ಇಲ್ಲ. ಮಾನ್ಯ MP ಅವರೇ, ನೀವೇ ಕ್ರೆಡಿಟ್ ತೊಗೊಳ್ಳಿ, ಬಟ್ ನಮ್ಗೆ ಕೆಲಸ ಮಾಡ್ಕೊಳ್ಳಿ.
ಪ್ರತಾಪ್ ಸಿಂಹ ಅವ್ರ ಗಮನದಲ್ಲಿ ಇದೆಯಾ ಸರ್ ಈ ವಿಚಾರ?